ಮಚ್ಚು ಅಣ್ಣ ರಾಮ ಇದು ಅಣ್ಣ ಮಚ್ಚು ಅಡಿಗೆ ಮಚ್ಚು ಎಲ್ಲ ಬಿಡ್ತೈತೆ, ವಿಡಿಯೋ ಮಾಡ್ಕೊಂತಾರಲ್ಲ. ಹಾ, ಏನಪ್ಪ ಮಚ್ಚು ಇಟ್ಕೊಂಡು ಮಾಡ್ತಾರೆ ಅಂತ ಅದು
ನಾವು ಮ್ಯಾಕೆ ಸರ್ ನಾವು.
ಇದು ಇವತ್ತಿನ
ಚಕ್ಕಿಯನ್ನು ತೆಗ್ದಾಕಿ ತಗೊಂಬಂದು ಇಲ್ಲಿ ಹಾಕಿದಾರೆ ನೋಡ್ರಿ.
ನೋಡಿ, ಕೊರ್ದು ಎಲ್ಲ ತೆಗೆದು ಇಲ್ಲೇ ಹಾಕಿದ್ದಾರೆ ನೋಡಿ. ಅದನ್ನ ಫುಲ್ ಎಲ್ಲದನ್ನು ಇಲ್ಲೇ ಇದೆ.
ನೋಡ, ಸಿಮೆಂಟಿನ ಕವರು ಇಲ್ಲೇ ಇದೆ ನೋಡ್ರಿ. ಸಿಮೆಂಟ್ 1 kg cement ಸಾಮಾನ್ ತಂದಿದ್ದಾರೆ.
ನೋಡ, ಪೇಂಟ್ ಹೊಡೆದಿರೋದು, ಅದೇ ಕಾಯಿ ಹೊಡೆದಿರೋದು ಎಲ್ಲ ಇಲ್ಲೇ ಇದೆ. ಕರ್ಪೂರ.
ಅವರು ನೋಡ್ದಾರು ಸುಮ್ನೆ ಅನ್ನಲ್ಲ, ಮಳೆ ಬಂದಾಗ ಮ್ಯಾಕೆ ದಾನ ಇಲ್ಲಿ ಸೇಫ್ಟಿ ಆಗಿರ್ತವೆ ಅಂತ ಹೇಳ್ತಾರೆ.
ಮ್ಯಾಕೆ ಬರ್ರಿ, ನಿಮ್ದ ಕಣ್ರಿ ಎಲ್ಲ ಇಲ್ಲೆಲ್ಲ ಮಾಡಿರೋದ್ ಮ್ಯಾಕೆ ಬರ್ರಿ.
ಇದನ್ನ
ಯಾರೋ ಬಂದೇ ಬರ್ತಾರೆ ಇವತ್ತು ನೈಟು, ತಪ್ಪಿ ನಾಳೆ ನೈಟು.
ಮಾಧ್ಯಮದಲ್ಲಿ ನೋಡಿ ಎಲ್ಲಿ ಬರ್ತಾರೆ ಈಗ? ಬರಲ್ಲ ಈಗ.
ಮತ್ತೆ ಅವ್ರೆಲ್ಲ ನಾವು ನೋಡ್ದಿಲ್ದಾರೆ ಯಾರಿರ್ತಾರೆ? ಯಾರೋ ಒಬ್ರು.
ಈ ಅಮಾವಾಸ್ಯೆ ಬರಲ್ಲ, ಮುಂದಿನ ಅಮಾವಾಸ್ಯೆ ಬರ್ತಾರೆ ನೋಡಿ.
ಈಗ ಬರಲ್ಲ ಈಗ.
ಈಗ ಬರ್ಲಿಲ್ಲ, ಮುಂದಿನ ಅಮಾವಾಸ್ಯೆಗೆ ಬರ್ತಾರೆ.
ಅಮಾವಾಸ್ಯೆಗೋ ಪೌರ್ಣಮಿಗೋ ಬರ್ತಾರೆ.
Vaddarahalli ಗ್ರಾಮದಲ್ಲಿ ಬೆಟ್ಟದ ತಪ್ಪಲಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ, ಬನಸಪ್ಪ ಅಂತ, ಅಂದರೆ ಭವನಾಸಿ ಆಂಜನೇಯ ಅಂತೇಳಿ. ಆ ಭವನಾಸಿ ಆಂಜನೇಯ ವಾರ ವಾರನೂ ಶನಿ ಶನಿವಾರ ಪೂಜೆ ಮಾಡೋಕ್ಕೆ ಐನೂರನ್ನ ಬರ್ತಾಯಿದ್ರು. ಅವರು ಪೂಜೆ ಮಾಡ್ಕೊಂಡು ಹೋಗಿ ಊರು ಗ್ರಾಮದಿಂದ ವಹಿಸಿದ್ದು. ಅದು ಏನಾಗಿದೆ ಅಂದರೆ, ದಿನ ನಿತ್ಯ ಬರೋ ಶನಿ ಶನಿವಾರ ಬಂದಾಗ ಇವತ್ತು ಅಭಿಷೇಕ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಆವಾಗ ನೋಡಿದಾಗ ಯಾರೋ ಕೊರೆದು ಆ ಬಂಡೆನೆ, ಅಂದರೆ ದೇವ್ರಿರೋ ಆ ಬಂಡೆನೇ ಕೊರೆದು ಅದಕ್ಕೆ ಏನು 1 kg cement ಅಷ್ಟಾಗುವಷ್ಟು ಜಾಸ್ತಿನ ಅದರೊಳಗೆ ಕಡೆ ಏನು ತುಂಬಿದ್ದಾರೆ ಏನು ಬಿಟ್ಟಾರೋ ಗೊತ್ತಿಲ್ಲ, ಸಿಮೆಂಟ್ ಹಾಕಿ ಹಂಗೆ ಬಣ್ಣ ಹೊಡೆದ್ಬಿಟ್ಟಿದ್ದಾರೆ. ಬಣ್ಣ ಹೊಡೆದು ಅದಕ್ಕೆ ಬಂಡೆನೇ ಒಂಥರ ಅದೇನೋ ವಿಘ್ನ ಮಾಡಿದ್ದಾರೆ. ವಿಘ್ನ ಮಾಡಿ ಇಲ್ಲಿ ಏನೋ ಅಂದರೆ 15 ವರ್ಷದಿಂದ ಏನೋ ಇತ್ತಂತೆ, ಏನೋ ಅಲ್ಲಿ ಏನೋ ನಿಧಿ ಐತೆ ಅಂತೇಳಿ ಇಲ್ಲೆಲ್ಲ ತೆಗೆದು ಎಲ್ಲ ಮಾಡಿದ್ದಾರೆ. ಊರು ಗ್ರಾಮ ಎಲ್ಲ ಸೇರಿ ಇದಕ್ಕೆಲ್ಲ ಕಾಂಕ್ರೀಟ್ ಹಾಕಿ ಎಲ್ಲ ಬಂದೋಬಸ್ತ್ ಮಾಡಿತ್ತು. ಅಂದರೆ ಇಲ್ಲಿ ಕಟ್ಟಡ ಕಟ್ಟಂಗಿಲ್ಲ, ಇಲ್ಲಿ ಆಂಜನೇಯನ ದೇವಸ್ಥಾನ ಕಟ್ಟಂಗಿಲ್ಲ ಅಂತ ಹಿಂದೆ ಏನೋ ವಾಗ್ದಾನ ಕೊಟ್ಟಿತ್ತಂತೆ, ಓಪನ್ ಆಗೇ ಇರಬೇಕು ಅಂತ ಹೇಳಿತ್ತಂತೆ. ಹಾಗಾಗಿ ನಾವೆಲ್ಲ ಇಷ್ಟು ಎಷ್ಟು ಅಭಿವೃದ್ಧಿ ಮಾಡ್ಬೇಕು, ಏನೋ ಯುವಕರು ಊರು ಗ್ರಾಮಸ್ಥರೆಲ್ಲ ಸೇರಿ ಅನುಕೂಲ ಮಾಡಿ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀವಿ. ಇವಾಗ ಯಾರೋ ಬಂದು ನಿಧಿ ಐತೆ ಅಂತೇಳಿ ಅದನ್ನು ದಿಶಲ ಮಾಡಿ ಅದನ್ನು ವಿಘ್ನ ಮಾಡಿ ಇವತ್ತು ಆ ಕೆಲಸ ಮಾಡಿದ್ದಾರೆ. ಪೂಜೆ ಮಾಡೋಕ್ಕಾಗಿ ಪೂಜೆ ಯಾರು ಐನೂರು ಯಾರು ಪೂಜೆ ಮಾಡಿಲ್ಲ. ಹಾಗಾಗಿ ಮಾಧ್ಯಮದಲ್ಲಿ ಕರೆದು ಈಗೆಲ್ಲ ಹೇಳಿ ಈ ಥರ ನಾವು ಕೊಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.